ವಿಶ್ವದಾದ್ಯಂತ ಮಾರ್ಚ್ 3ರಂದು ವಿಶ್ವ ಶ್ರವಣ ದಿನಾಚರಣೆಯನ್ನ ಆಚರಿಸಲಾಗುತ್ತೆ. ಸಾರ್ವಜನಿಕರಲ್ಲಿ ಕಿವಿಯ ಬಗ್ಗೆ ಅರಿವು ಮೂಡಿಸುವುದು ಇದರ ಉದ್ದೇಶವಾಗಿದೆ. ಹಿಂಜರಿಕೆ ಹಾಗೂ ತಜ್ಞರ ಕೊರತೆಯಿಂದ ಪ್ರಪಂಚದಲ್ಲಿ ಶೇ 80ರಷ್ಟು ಕಿವಿ ತೊಂದರೆ ಇರುವವರು ಚಿಕಿತ್ಸೆ ಪಡೆದುಕೊಳ್ತಾ ಇಲ್ಲ ಎಂದು ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆ ಸಿಬ್ಬಂದಿ, ವಿಶ್ವ ಶ್ರವಣ ದಿನಾಚರಣೆ ಪ್ರಯುಕ್ತ ಮಾರ್ಚ್ 4ರಿಂದ ಮಾರ್ಚ್ 30ರವರೆಗೆ ಕಿವಿಯ ಸಂಪೂರ್ಣ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿದ್ದು, ಕಿವಿ ಸೋರುವಿಕೆ, ಕಿವಿಯಲ್ಲಿ ನೋವು, ಕಿವಿಯಲ್ಲಿ ಶಬ್ದ, ಕಡಿಮೆ ಕೇಳುವುದು ಹಾಗೂ ಕಿವಿ ಸಂಬಂಧ ಸಮಸ್ಯೆಗಳನ್ನು ನೋಡಲಾಗುವುದು ಹಾಗೂ ವೈದ್ಯರ ಸೂಚನೆ ಮೇರೆಗೆ ಉಚಿತವಾಗಿ ಆಡಿಯೋಮೆಟ್ರಿ ತಪಾಸಣೆಯನ್ನ ಸಹ್ಯಾದ್ರಿ ನಾರಾಯಣ ಆಸ್ಪತ್ರೆಯಲ್ಲಿ ಮಾಡಲಾಗುತ್ತೆ ಎಂದರು.
ಕಿವಿದು ಈ ವರ್ಷದ ಥೀಮ್ ಏನಪ್ಪಾ ಅಂತಂದ್ರೆ, ಇದು ಹೂನವ್ರು ಕೊಟ್ಟಿರೋದು, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವ್ರು ಕೊಟ್ಟಿರೋದು, changing mindsets let make hear and hearing care a reality for all. ಏನಪ್ಪಾ ಅಂದ್ರೆ ಕಿವಿ ಏನಾದರೂ ತೊಂದರೆ ಆದಾಗ ಏನಂದ್ರೆ ನಮ್ಮ ಇದರಲ್ಲಿ ಸೊಸೈಟಿನಲ್ಲಿ ಏನಂದ್ರೆ ಹಿಂಜರಿಕೆ ಇದೆ, ಅದು ಬಂದು ಹೇಳ್ಕೊಳಕ್ಕಾಗ್ಲಿ ಹಾಸ್ಪಿಟಲ್ ತೋರ್ಸ್ಕೊಳೋದಕ್ಕಾಗ್ಲಿ ಇನ್ನೂ ಇದು ಬಂದಿಲ್ಲ ಎಲ್ಲಾರ್ಗು. ಅಂದ್ರೆ ಏನಾದ್ರು ಸಮಸ್ಯೆ ಆಗಿದ ತಕ್ಷಣ ನಾವು ಹೋಗಿ ತೋರ್ಸ್ಕೋಬೇಕು ಅಂತ. ಒಂದು ಮಿಷಿನ್ ಹಾಕೊಳೋದೇ ಒಂದೇ ಎಲ್ಲದಕ್ಕೂ ಸೊಲ್ಯೂಷನ್ ಅಲ್ಲ, ಫಸ್ಟ್ ಟ್ರೀಟ್ಮೆಂಟ್ ಇರತ್ತೆ, ಲೇಟರ್ ಅದೇನು ಆಗದೆ ಇದ್ದಾಗ ಅದು ಬರತ್ತೆ. ಆ್ಯಕ್ಚುಲಿ ಎಷ್ಟೊಂದು ಸಲ ಒಂದ್ಸಲ ಮೆಡಿಸಿನಿಂದ, ಜಸ್ಟ್ ಮಕ್ಕಳಿಗೆ ಸಿರಪ್ಪಿಂದ, ಮತ್ತೆ ಜಸ್ಟ್ ಹಾರ್ಡ್ ವ್ಯಾಕ್ಸ್ ಇರುತ್ತೆ, ಅದು ರಿಮೂವ್ ಮಾಡೋದ್ರಿಂದನೂ ಕೂಡ ಕಿವಿ ಕೇಳಿಸೋದು ಸರಿ ಹೋಗತ್ತೆ. ಸೊ ಹಿಂಜರಿಕೆ ಏನಕ್ಕಪ್ಪ ಅಂತಂದ್ರೆ, ಈಗ ಯಾರಿಗೋ ಏನೋ ಪ್ರಾಬ್ಲಮ್ ಇದೆ ಅಂದ್ರೆ ನಮಗೆ ಕಣ್ಣಿಗೆ ಕಾಣಿಸ್ಬಿಡುತ್ತೆ. ಈಗ ನನಗೆ ಕಣ್ ಕಾಣಲ್ಲ, ನಾನು ಕನ್ನಡಕ ಹಾಕೊಂಡಿದ್ದೀನಿ, ಸೊ ಎಲ್ಲರಿಗೂ ಗೊತ್ತಾಗತ್ತೆ ನನಗೆ ಕಣ್ಣಿಗೇನೋ ಪ್ರಾಬ್ಲಮ್ ಇದೆ ಅಂತ. ಕಿವಿಲಿ ಪ್ರಾಬ್ಲಮ್ ಇದ್ದಾಗ ಯಾರು ಹೇಳಲಿಕ್ಕಾಗಲ್ಲ. ಫಂಕ್ಷನಲ್ ಏನಂದ್ರೆ ಸ್ಟ್ರಕ್ಚರಲ್ ಇಶ್ಯೂ ಆದಾಗ ಕಾಣತ್ತೆ, ಅದು ವೆರಿ ಲೆಸ್ ಪೀಪಲ್ಗೆ. ಬಟ್ ಕಿವಿ ಕೇಳಿಸ್ತಾ ಇಲ್ಲ ಅಂತ ಯಾರು ಹೇಳಲಿಕ್ಕಾಗಲ್ಲ. ಈಗ ನಾನು ಯಾರನ್ನಾದ್ರೂ ಮಾತಾಡ್ಸಿ ಅವ್ರು ರೆಸ್ಪಾಂಡ್ ಮಾಡ್ಲಿಲ್ಲ, ಗೊತ್ತಿರಲ್ಲ ನಮಗೆ ಅವ್ರು ಯಾರು, ಏ ಬಿಡಪ್ಪ ಅವ್ರಿಗೇನೋ ಇಷ್ಟ ಇಲ್ಲ ಅನ್ಸುತ್ತೆ ನನ್ನ ಹತ್ರ ಮಾತಾಡೋಕ್ಕೆ ಅನ್ಕೊಂತೀನಿ, ನಾನು ENT surgeon ಆಗೇನೋ, ಬಟ್ ಅವ್ರಿಗೆ ಕಿವಿ ಕೇಳಿಸ್ತಲೇ ಇರ್ಬೋದು ಅವಾಗ. ಸೊ ಅದಕ್ಕೇನೆ ಹಿಂಜರಿಕೆ ಇರಬಾರ್ದು, ನಾವು ಹೋಗಿ ತೋರಿಸ್ಕೋಬೇಕು ಅದನ್ನ. ಸೊ ಆ ಥರ ಸ್ಟಿಗ್ಮಾ ಬಿಟ್ಟು ನಾವು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಳೋದ್ರಿಂದ ಅದು ಹುಷಾರಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತೆ ಈ ಏನಕ್ಕೆ ಆಬ್ಜೆಕ್ಟಿವ್ ಏನು ಈ ವರ್ಲ್ಡ್ ಹಿಯರಿಂಗ್ ಡೇ ಅಂದ್ರೆ ಇದೇನೆ, ಅಂದ್ರೆ ಅವೇರ್ನೆಸ್ ರೈಸಿಂಗ್, ಅಂದ್ರೆ ನಾವು ಜನರಲ್ಲಿ ತಿಳುವಳಿಕೆ ಮೂಡಿಸ್ಬೇಕು, ಇದಕ್ಕೆಲ್ಲ ಟ್ರೀಟ್ಮೆಂಟ್ ಇದೆ, ಜಸ್ಟ್ ಇನಿಷಿಯಲಿ ಮೆಡಿಕೇಶನ್ಸ್ ಇಂದ ಎಲ್ಲ ಟ್ರೀಟ್ಮೆಂಟ್ ಇದೆ. ಇನಿಷಿಯಲ್ ಹೋದಾಗ 60 to 80% of the things medicinal cure ಆಗೋಗತ್ತೆ. Later ಅದರಿಂದನೂ ಆಗದೆ ಇದ್ದಾಗ ನಾವು ಸರ್ಜರಿಗೆ ಹೋಗ್ತೀವಿ, ಕೆಲವೊಂದು ಕಂಡೀಷನ್ಗೆ ಇಯರಿಂಗ್ ಏಡಿಗೆ ಹೋಗ್ತೀವಿ. ಸೊ ಇದು ಬರೀ ಜನರಲ್ ಪಬ್ಲಿಕ್ಕಿಗೆ ಅಷ್ಟೇ ಅಲ್ಲ, ಈವನ್ ಆಸ್ಪತ್ರೆ ಯಾರ್ಯಾರು ಕೆಲಸ ಮಾಡ್ತಾರೋ ಅವ್ರಿಗೂ ಕೂಡ ಈ ತಿಳುವಳಿಕೆ ಬೇಕಾಗಿದೆ. ಸೊ ಅದನ್ನೇ ಹೇಳಿದ್ದಾರೆ ಆಬ್ಜೆಕ್ಟಿವ್ ಅಲ್ಲಿ, targeted at the public and health care providers ಅಂತ. ಈ ಹೆಲ್ತ್ ಕೇರ್ ಪ್ರೊವೈಡರ್ಸ್ ಅಂದ್ರೆ ಆಶಾ ಕಾರ್ಯಕರ್ತರು ಇರ್ತಾರೆ, ಅಂದ್ರೆ ಹಳ್ಳಿಗಳಲ್ಲಿ ಅವರೆಲ್ಲ ಜನಕ್ಕೆ ಅದನ್ನ ಹೇಳ್ತಾರೆ ಅವರು, ಆ ಊರಲ್ಲಾಗ್ಲಿ ಇದ್ರಲ್ಲಾಗ್ಲಿ ಎಲ್ಲ. ಏನಕ್ಕೆ ಅಂದ್ರೆ ಕಾಮನ್ ಪಬ್ಲಿಕ್ಕಿಗೆ ರೀಚ್ ಆಗೋದು ಅವರೇ, ಹಾಸ್ಪಿಟ್ಲಿಗೆ ಬರೋದು ಲೇಟರ್ ಸ್ಟೇಜಸ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಜಾಸ್ತಿ ಆದಾಗ ಬರ್ತಾರೆ. ಅವ್ರಿಗೆ ನಾವು ತಿಳುವಳಿಕೆ ಹೇಳಿದ್ರೆ ಅವ್ರು ಈ ತರ ಹಿಂಗಾದಾಗ ನೀವು ಹಾಸ್ಪಿಟ್ಲಿಗೆ ಹೋಗಿ ಅಂತ ಹೇಳ್ತಾರೆ. ಹೆಂಗೆ ಗರ್ಭಿಣಿ ಆದಾಗ ಅವರು ತಂದ್ಬಿಟ್ಟು ಅವ್ರನ್ನ ಹಾಸ್ಪಿಟ್ಲಿಗೆ ಬಿಡ್ತಾರೋ, ಇದೇ ತರ ಪ್ರಾಬ್ಲಮ್ ಆದಾಗ ಕೂಡ ಅವರು ಹೇಳ್ತಾರೆ ಜನಗಳಿಗೆ. ಸೊ ನಾವು ಅವ್ರಿಗೂ ಕೂಡ ತಿಳುವಳಿಕೆ ಮೂಡಿಸ್ಬೇಕಾಗಿದೆ. ಮತ್ತೆ ಇನ್ನೊಂದೇನಂತಂದ್ರೆ, ಇದೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ನಮ್ಗೆ ಆಶ್ಚರ್ಯ ಆಗುತ್ತೆ. ಇದು ಬರೀ ನಾವು ಹೇಳ್ತಾ ಇರೋದು ಭಾರತ ದೇಶದಲ್ಲ, ಇಡೀ ಪ್ರಪಂಚಾದ್ಯಂತ 80% ಜನ ಟ್ರೀಟ್ಮೆಂಟ್ ತಗೊಂತಾನೆ ಇಲ್ಲ. ಹಿಂಜರಿಕೆ ಇರ್ಬೋದು. ಇನ್ನೊಂದೇನಂದ್ರೆ ಈಗ ನಾನು ಕಿವಿ ಡಾಕ್ಟರ್ ಹತ್ರ ಹೋಗ್ಬೇಕು, ನಾನು ENT specialist ಅನ್ನೋದು ಮರ್ತು ಒಂದು ಅರ್ಧ ಗಂಟೆಗೆ ನಾನು ಮೀಟ್ ಮಾಡ್ಕೊಂಡು ಬರ್ಬೋದು. ಅದೇ ನೀವು UK ಅಥವಾ US ಅಲ್ಲಿ ಹೋದ್ರೆ 8 to 12 weeks ಬೇಕು ಅಪಾಯಿಂಟ್ಮೆಂಟ್ ಸಿಗೋದಕ್ಕೆ ಆ್ಯಕ್ಚುಲಿ. ಬಟ್ ಇದು ನಮ್ಮ ಭಾರತ ದೇಶದಲ್ಲಿ ಇಲ್ಲ. ಆ್ಯಕ್ಚುಲಿ ನಾವು ಹೋಗಿ ಯಾವ ಸ್ಪೆಷಲಿಸ್ಟ್ ಬೇಕಾದ್ರೂ ಮೀಟ್ ಮಾಡ್ಬೋದು. ಸೊ ನಾವು ಅದನ್ನ ಅಡ್ವಾಂಟೇಜ್ ಆಗಿ ತೊಗೊಂಡು ನಾವು ತೋರಿಸ್ಕೋಬೇಕು ಆ್ಯಕ್ಚುಲಿ. ಮತ್ತೆ ಈ ಕಿವಿ ಕೇಳಿಸ್ದಲೇ ಪ್ರಾಬ್ಲಮ್ ಇದು ಮುಂದುವರೆದ್ರೆ ಇಡೀ ದೇಶದಲ್ಲಿ ಇವಾಗ $1 ಟ್ರಿಲಿಯನ್ ಎಲ್ಲರಿಗೂ ಬರೆ ಬೀಳ್ತಾ ಇದೆ. ಅಂದ್ರೆ ಜಸ್ಟ್ ಟ್ರೀಟ್ಮೆಂಟ್ ತಗೊಂಡೇ ಇರೋದ್ರಿಂದ. ಈಗ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ಒಂದ್ಸಲ ಡಿಸೆಬಿಲಿಟಿ ಆದ್ರೆ ಗೌರ್ಮೆಂಟ್ ಆಕ್ಚುಲಿ ಅವರಿಗೆ ಅಂದ್ರೆ ಒಂದು ದುಡ್ಡಂತ ಬರ್ತಾ ಇರುತ್ತೆ ತಿಂಗಳ, ಆ ಥರ ಆಗ್ಲಿ. ಮತ್ತೆ ಮನೇಲಿ ಯಾರಿಗಾದ್ರೂ ಹೆಡ್ಡಿಗೆ ಅಂದ್ರೆ ವಯಸ್ಸಾದವ್ರಿಗೆ ಕಿವಿ ಕೇಳ್ದಿರೋದು ಬೇರೆ ವಿಷಯ, ಒಂದ್ ಮಗುಗೆ ಕಿವಿ ಕೇಳಿಸ್ದಂಗ ಆದ್ರೆ ಅದಕ್ಕೆ ಶಿಕ್ಷಣ ಪಡೆಯಕ್ಕಾಗಲ್ಲ, ಅದನ್ನ ಫುಲ್ ತಂದೆ ತಾಯಿನೇ ನೋಡ್ಕೋಬೇಕಾಗತ್ತೆ. 20-30 ವರ್ಷದಲ್ಲಿ ಕಿವಿ ಕೇಳಿಸ್ದಂಗಾದ್ರೆ ಅವ್ರು ಕೆಲ್ಸನೇ ಮಾಡ್ಲಿಕ್ಕಾಗಲ್ಲ, ಅವಾಗ ಅವ್ರ ಹೆಂಡತಿ ಮಕ್ಳು ಏನಾಗ್ಬೇಕು, ಅದೆಲ್ಲ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಸೊ ಫಸ್ಟ್ ನಾವು ಜನರಲ್ ಇರೋ ಮೈಂಡ್ಸೆಟ್ನ ಚೇಂಜ್ ಮಾಡಬೇಕು. ಇಲ್ಲ ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕು, ಟ್ರೀಟ್ಮೆಂಟ್ ತಗೋಬೇಕನ್ನೋದು. ಜಸ್ಟ್ ಅದಕ್ಕೇನು ದೊಡ್ಡ ಸರ್ಜರಿ ಆಗಲಿ, ತುಂಬ ದುಡ್ಡು ಖರ್ಚು ಆಗಲ್ಲ. ಫಸ್ಟ್ ಇನಿಷಿಯಲಲ್ಲಿ ಹೋದಾಗ ನಾವೆಲ್ಲ ಮೀರಾದ್ಮೇಲೆ ಹೋದ್ರೆ ಕಷ್ಟ ಆಗತ್ತೆ ಅವಾಗಷ್ಟೆ. ಸೊ ಇದೇ ಥರ ಸ್ಟಾಟಿಸ್ಟಿಕ್ಸ್ ಹೇಳ್ಬೇಕಂತಾರೆ 1.5 ಬಿಲಿಯನ್ ಪೀಪಲ್ಗೆ ಕಿವಿ ಪ್ರಾಬ್ಲಮ್ ಇದೆಯಾ ವಿಶ್ವಾದ್ಯಂತ. ಮತ್ತೆ 430 ಮಿಲಿಯನ್ ಜನಕ್ಕೆ ಸಿವಿಯರ್ ಡೆಫ್ನೆಸ್ ಇದೆ ಆ್ಯಕ್ಚುಲಿ. ಮತ್ತೆ ನಾನು ಇವಾಗಲೇ ಹೇಳ್ದಂಗೆ ಇದನ್ನ ಅಡ್ರೆಸ್ ಮಾಡಲಿಲ್ಲ ಅಂತಂದ್ರೆ ಮಗುಗೆ ಶಿಕ್ಷಣ ಪಡೆಯೋಕ್ಕಾಗೋದಿಲ್ಲ. ಕಿವಿ ಕೇಳಿಸ್ಲಿಲ್ಲ ಅಂದ್ರೆ ಅದು ಮಾತೇ ಆಡೋದಿಲ್ಲ. ಯೂಶ್ವಲಿ ಅದಕ್ಕೆ ನೋಡಿ, ಕಿವಿ ಕೇಳಿಸದೇ ಇರೋರು ಮಾತು ಆಡೋದಿಲ್ಲ ಆ್ಯಕ್ಚುಲಿ. ಒಂದೇ ಒಂದು ಪ್ರಾಬ್ಲಮ್ ಇರಲ್ಲ, ಅದು ಎರಡು ಕನೆಕ್ಟೆಡ್. ಕೇಳಿಸಿದ್ರೆ ತಾನೇ ಮಾತಾಡ್ಲಿಕ್ಕಾಗೋದು, ಕೇಳಿಸ್ಲೇ ಇಲ್ಲ ಅಂದ್ರೆ ಹೆಂಗ್ ಮಾತಾಡ್ತಾರೆ ಮಕ್ಕಳು, ಮಾತಾಡೋದಿಲ್ಲ. ಆಮೇಲೆ ಅದಕ್ಕೆ ಶಿಕ್ಷಣ ಕೊಡ್ಸ್ಲಿಕ್ಕಾಗಲ್ಲ. ಇಲ್ಲ ಅಂದ್ರೆ ಅದೇ ಫೈನಲಿ ಸೈನ್ ಲ್ಯಾಂಗ್ವೇಜ್ ಅಂತ ಬರುತ್ತಲ್ಲ, ನಾವೆಲ್ಲ DD ನ್ಯೂಸಲ್ಲಿ ನೋಡಿರ್ತೀವಿ, ಸೈನ್ ಲ್ಯಾಂಗ್ವೇಜಲ್ಲಿ ವಾರಕ್ಕೆ ಒಂದ್ಸಲ ನ್ಯೂಸ್ ಬರುತ್ತೆ. ಅದು ಯಾರಿಗೆ ಅಂದ್ರೆ ಡೆಫ್ ಪೀಪಲ್ಗೋಸ್ಕರ. ಏನಕ್ಕೆ ಅಂದ್ರೆ ಅವ್ರಿಗೆ ಬೇರೆ ನ್ಯೂಸ್ ಅಥವಾ ಮೊಬೈಲ್ ಎಲ್ಲ ಕೇಳಲಿಕ್ಕಾಗಲ್ವಲ್ಲ, ಅಥವಾ TV ನೋಡಿದ್ರು ಗೊತ್ತಾಗೋದಿಲ್ಲ, ಅದಕ್ಕೆ ಅವ್ರಿಗೆ ಸೈನ್ ಲ್ಯಾಂಗ್ವೇಜಲ್ಲಿ ನ್ಯೂಸ್ ಬರೋದು. ಮತ್ತೆ ಆ್ಯಕ್ಚುಲಿ ಇದೆಲ್ಲ ನಾನು ಹೇಳಿದ್ದು ಚಿಕ್ಕ ಮಕ್ಕಳು ಅಥವಾ 20-30 years, 40-50 years. But ಇನ್ನು ಮಿಕ್ಕಿದ 60-70 ವರ್ಷ ಆದಮೇಲೆ ಕಿವಿ ಕೇಳಿಸ್ದಂಗೆ ಆಗೋದು ಅದೇನಂದ್ರೆ ಏಜಿಂಗ್ ಪ್ರೋಸೆಸ್ ಅದು. ಇವಾಗ ನಾವು ಕಣ್ಣಿಗೆ ಕೆಟ್ರಾಕ್ಟ್ ಬಂದಾಗ ಆಪ್ರೇಟ್ ಮಾಡಿಸ್ಕೊಳೋ ಥರ ಅದು ಒಂದು. ಬಟ್ ಅದಕ್ಕೆ ತುಂಬ ಪ್ರಾಬ್ಲಮ್ ಆದಾಗ ನಾವು ಟ್ರೀಟ್ಮೆಂಟ್ ಕೊಡಲ್ಲ, ಅದು ಬೇರೆ ವಿಷಯ. ಬಟ್ ಇದಕ್ಕೆಲ್ಲ ಅಂತೂ 60 to 70% preventable ಇರುತ್ತೆ. ಪ್ರಿವೆಂಟಬಲ್ ಅಂದರೆ ಜಸ್ಟ್ ಒಂದು ನೆಗಡಿ ಆದ್ರೂ ಕೂಡ ಕಿವಿಗೆ ಅಫೆಕ್ಟ್ ಆಗೋ ಚಾನ್ಸ್ ಇರುತ್ತೆ. ಸೊ ಕಿವಿ ನೋವು ಬಂದರೆ ಅಥವಾ ಕಿವಿ ಸೋರಂಗಾದರೆ ನಾವು ವೈದ್ಯರನ್ನ ಮೀಟ್ ಮಾಡಿ ನಾವು ಸಲಹೆ ತಗೋಬೇಕು. ಹಂಗಂತ ನಾವು ಒಂದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ನೋಡಿ ಇದನ್ನ ಮಾಡಬೇಕು ಅದನ್ನ ಮಾಡ್ಬೇಕಂತ ಮಾಡಬಾರ್ದು. ಝೀರೋಡಾ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ, ಪೇಪರಲ್ಲಿ ನೋಡಿರ್ತೀರಾ ಮತ್ತೆ ಕೆಲವ್ರು ಯೂಸ್ ಮಾಡ್ತಾ ಇರ್ತೀರಾ. ಮೊನ್ನೆ ಅದ್ರ ಫೌಂಡರ್ ಕಾಮತ್ ಏನು ಮಾಡಿದ್ದಾರೆ, ಅವ್ರಿಗೆ ಮೈನರ್ ಸ್ಟ್ರೋಕ್ ಆಗಿದೆ. ಬಟ್ ಅವ್ನು ಡಾಕ್ಟರ್ನೋಗಿ ಮೀಟ್ ಮಾಡಿಲ್ಲ, ಅವನಿಗೆ ಎಲ್ಲ ದುಡ್ಡು ಇದೆ, ಎಲ್ಲಾನು ಇದೆ. It's not that ಅವನ ಹತ್ರ ದುಡ್ಡಿರ್ಲಿಲ್ಲ ಅಂತಾನೂ ಏನಿಲ್ಲ. ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಮಾಡಿದ್ರು ಅಂತ ಅದೇನೋ ಮಾಡೋಕ್ಕೋಗಿ ಸದ್ಯ ಏನೂ ಆಗಿಲ್ಲ, ಅವರು ಲೈಫ್ ಡೇಂಜರಿಂದ ಬಚಾವಾಗಿದ್ದಾರೆ. ಬಟ್ ಆ ಥರ ನಾವು ಯಾರಿಗೂ ಮಾಡ್ಲಿಕ್ಕೆ ಬಿಡಬಾರ್ದು. ಪ್ರೊಫೆಷನಲ್ಸ್ ಹತ್ರ ಹೋಗ್ಬಿಟ್ಟು ಟ್ರೀಟ್ಮೆಂಟ್ ತಗೋಬೇಕು. ಏನೋ ಒಂದು ಟಿವಿಲಿ ಬಂದಿದೆ, ಮತ್ತು ಅವ್ರೇನೋ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದಾರೆ, ಫೇಸ್ಬುಕ್ಕಲ್ಲಿ ಹಾಕಿದ್ದಾರೆ, ಯಾವುದೋ ಒಂದು ಆ್ಯಡಲ್ಲಿ ಬಂದಿದೆ ಈ ಥರ ಮಾಡೋದು ಅಂತ, ಆ ಥರ ಮಾತ್ರ ದಯವಿಟ್ಟು ಮಾಡಬಾರ್ದು ನಾವೆಲ್ಲ.
ಮತ್ತು ಇನ್ನೊಂದು ನೆಕ್ಸ್ಟ್ ವಿಷಯಕ್ಕೆ ಬಂದರೆ, ಇದು ಏನೇನು ಕಾರಣದಿಂದ ಇದಾಗತ್ತೆ ಅಂತಂದರೆ, ಫಸ್ಟು ಜೆನೆಟಿಕ್ ಫ್ಯಾಕ್ಟರ್ಸ್. ಅಂದರೆ ಮನೇಲಿ ಯಾರಿಗಾದ್ರು ತೊಂದರೆ ಇದ್ದರೂ ಕೂಡ, ಅಪ್ಪ ಅಮ್ಮಂಗೆ ಅಥವಾ ಅಜ್ಜಿ ತಾತಂಗೆ ಇದ್ದರೂ ಕೂಡ ಕೆಲವ್ರಿಗೆ ಮಕ್ಳಿಗೆ ಬರೋ ಚಾನ್ಸ್ ಇರುತ್ತೆ. ಸೊ ಅದಕ್ಕೆ ನಾವು ಯಾವ ಥರ ಅಂದರೆ ಮುಂದಾಲೋಚನೆ ಮಾಡ್ಬೇಕಂತಂದರೆ, ಮಗು ಆವಾಗಲೇ ಟೆಸ್ಟ್ ಮಾಡಿಸ್ಬಿಡ್ಬೇಕಷ್ಟೆ. ಏನಾದ್ರು ಪ್ರಾಬ್ಲಮ್ ಇದ್ದರೆ ಇವಾಗೇನು ಸ್ಟೇಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟಿಂದ ಫ್ರೀ ಕಾಕ್ಲಿಯರ್ ಇಂಪ್ಲಾಂಟ್ ಆಗುತ್ತೆ ಆ್ಯಕ್ಚುಲಿ. ಮತ್ತು ಹೈಪಾಕ್ಸಿಯಾ ಬರ್ತ್ ಆಸ್ಫಿಕ್ಸಿಯಾ ಅಂದರೆ ಮಗು ಹುಟ್ಟುತ್ತಾ ಮತ್ತು ಉಸಿರು ಕಟ್ಟಿದ್ರೆ, ಮತ್ತು ಲೋ ಬರ್ತ್ ವೆಯ್ಟ್ ಅಂದರೆ ಕಡಿಮೆ ತೂಕ ಇದ್ದರೆ, ಅಥವಾ ನಂಜಾಗತ್ತೆ ಮಕ್ಕಳಿಗೆ ಅಂತ ಹೇಳ್ತಾರೆ, ಅಂದರೆ ಅರ್ಶಿನ ಕಲರ್ ಬಂದಿರುತ್ತಲ್ಲ, ಹೈಪರ್ ಬಿಲಿರುಬಿನಿಮಿಯಾ, ಅದೇನಾದರೂ ತುಂಬ ಜಾಸ್ತಿ ಇದ್ದರೆ, ಮತ್ತು ಪೆರಿನೇಟಲ್ ಇನ್ಫೆಕ್ಷನ್ ಅಂದರೆ ಮಗು ಗರ್ಭಿಣಿ ಆದಾಗ ತಾಯಿಗೆ ಏನಾದರೂ ಇನ್ಫೆಕ್ಷನ್ ಆಗಿದ್ದರೆ, ಮತ್ತು ಮೆದುಳು ಜ್ವರ ಬಂದರೆ, ಮತ್ತು ಇವಾಗೆಲ್ಲ ಎಲ್ಲ ಕಡೆ ನೋಡಿದ್ದೀರಾ, ಇವಾಗ ನಮ್ಮದು ಇದು ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ಮತ್ತು ನಮ್ಮದು ಇದು ಜೀವನ ಅಂದರೆ ನಾವು ತುಂಬ ವರ್ಷ ಬದುಕ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಕ್ಯಾನ್ಸರ್ ಕೂಡ ಜಾಸ್ತಿ ಆಗಿದೆ ನಮ್ಮೆಲ್ಲರೂ. ಆವಾಗ ಟ್ರೀಟ್ಮೆಂಟ್ ತೊಗೊಂಡಾಗ ಅದರಿಂದನೂ ಕೂಡ ಕಿವಿ ಪ್ರಾಬ್ಲಮ್ ಆಗೋ ಚಾನ್ಸ್ ಇರುತ್ತೆ. ಸೊ ಅದಕ್ಕೆ ನಾವು ಜನರಲ್ ಅವೇರ್ನೆಸ್ ಬೆಳೆಸ್ಬೇಕು. ಏನಾದರೂ ಆ ಥರ ಆದಾಗ ತಕ್ಷಣ ಡಾಕ್ಟರ್ಸ್ನ ಮೀಟ್ ಮಾಡಿ ಅಂತ. ಇದು ಒಂದೇ ಅಲ್ಲ, ಓವರ್ the counter medications ತೊಗೊತೀವಿ ನಾವು ಎಷ್ಟೊಂದು ಸಲ. ನಾವು ಡಾಕ್ಟರ್ ಹತ್ರ ಹೋಗಲ್ಲ, ಅವ್ರು ಡೈರೆಕ್ಟ್ ಆ್ಯಂಟಿಬಯೋಟಿಕ್ ಕೊಟ್ಬಿಡ್ತಾರೆ, ಇದು ನುಂಗಿ ಇದು ನುಂಗಿ ಅಂತ.